ಆದೆ ಅನಂತ ಶಿವ. ಆದೆ ಅನಂತ ಶಿವ. ಆದೆ ಅನಂತ ಶಿವ. ಆದೆ ಅನಂತ ಶಿವ.
ಪ್ರಿಯ ವೀಕ್ಷಕರೇ, ನಾನು ಏನು ಹೇಳಲಿಕ್ಕೆ ಹೊರಟಿದ್ದೇನೆ ಎಂದು ತಮಗೆ ಈಗಾಗಲೇ ಗೊತ್ತಾಗಿದೆ. ಕನ್ನಡ ನಾಡಿನ ಮಧ್ಯಭಾಗದಲ್ಲಿ ಶ್ರೀ ಕ್ಷೇತ್ರ ಅಸಗೋಡು ಗ್ರಾಮದಲ್ಲಿ ನಡೆದಂತಹ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿಯ ಪವಾಡ. ಇಲ್ಲಿ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿಯು ನೆಲೆ ನಿಂತಿದ್ದಾದರೂ ಹೇಗೆ? ಇಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದು ಯಾರು? ಈ ಅಸಗೋಡು ಗ್ರಾಮಕ್ಕೆ ಅಸಗೋಡು ಎಂಬುವಂತಹ ಹೆಸರು ಬಂದಿದ್ದು ಹೇಗೆ? ಬನ್ನಿ, ಈ ಚಿತ್ರದ ಮೂಲಕ ನೋಡೋಣ. ಅದು ಒಂದು ಸುಂದರವಾದ ಹಳ್ಳಿ. ಅಲ್ಲಿಯ ಜನ ಕೃಷಿಯನ್ನೇ ನಂಬಿ ಬದುಕಿದ್ದಂತಹ ಜನ. ದಿನನಿತ್ಯ ಬೇಸಾಯ ಮತ್ತು ಕೃಷಿಯನ್ನೇ ಅಳವಡಿಸಿಕೊಂಡು ಜೀವನ ನಡೆಸುತ್ತಿದ್ದಂತಹ ಜನ. ಆ ಹಳ್ಳಿಯಲ್ಲಿ ನಾಲ್ಕೈದು ಜನ ಸೇರಿ ತಮ್ಮ ಕೃಷಿ ಕೃತ್ಯ ಕಾಯಕಗಳಿಗೆ ನೆರವಾಗುವಂತಹ ಎತ್ತುಗಳನ್ನು ಕೊಂಡುಕೊಂಡು ಬರೋಣ ಎಂದು ತೀರ್ಮಾನ ಮಾಡ್ತಾರೆ.
ಹತ್ತಾರು ಕಿಲೋಮೀಟರ್ ದೂರದಲ್ಲಿರುವ ಎತ್ತಿನ ಜಾತ್ರೆಗೆ ಹೊರಡೋಣ ಅಂತೇಳಿ ತೀರ್ಮಾನ ಮಾಡಿ ಹೊರಡಲು ಸಿದ್ಧರಾಗ್ತಾರೆ. ಬೆಳಗ್ಗೆನೆ ಬೇಗನೆ ಎದ್ದು ಹೊರಟು ಸೂರ್ಯ ನೆತ್ತಿಯ ಮೇಲೆ ಬರುವಷ್ಟರಲ್ಲಿ ಎತ್ತಿನ ಜಾತ್ರೆಯನ್ನು ತಲುಪ್ತಾರೆ. ಅಲ್ಲಿ ಸಾವಿರಾರು ಎತ್ತುಗಳು ವ್ಯಾಪಾರಕ್ಕೆಂದೇ ಬಂದಿರುತ್ತವೆ. ಈ ನಾಲ್ಕೈದು ಜನ ರೈತರು ತಮಗೆ ಬೇಕಾದಂತಹ ಕೃಷಿ ಕೃತ್ಯ ಕಾಯಕಗಳಿಗೆ ಹೊಂದುವಂತಹ ಎತ್ತುಗಳನ್ನು ನೋಡುತ್ತಾ ನೋಡುತ್ತಾ ಮುಂದೆ ಸಾಗುತ್ತಾರೆ. ಆದರೆ ತಮಗೆ ಬೇಕಾದಂತಹ ಎತ್ತುಗಳು ಸಿಗುವುದೇ ಇಲ್ಲ. ಹೀಗಿರುವಾಗ ಸಮಯವನ್ನು ನೋಡ್ತಾರೆ. ಸಮಯ ಸಾಕಷ್ಟು ಆಗಿರುತ್ತದೆ. ಸಂಜೆಯ ವೇಳೆ ಆಗುತ್ತಾ ಇರುತ್ತದೆ. ನಮಗೆ ಬೇಕಾದಂತಹ ಎತ್ತುಗಳು ಸಿಗಲಿಲ್ಲ ಅಂತೇಳಿ ತಮ್ಮ ಊರಿನ ಕಡೆ ಪಯಣ ಬೆಳೆಸಿದಾಗ ದೂರದಲ್ಲಿ ನಾಲ್ಕೈದು ಜೊತೆ ಎತ್ತುಗಳನ್ನು ಕಾಣ್ತಾರೆ. ಊರಿಗೆ ಹೊರಡಲು ಸಿದ್ಧರಾಗ್ತಾರೆ. ಹತ್ತಾರು ಕಿಲೋಮೀಟರ್ ದೂರ ಇರುವ ತಮ್ಮ ಊರನ್ನ ಅರಸಿ ಎತ್ತುಗಳು ಸಿಕ್ಕಂತಹ ಖುಷಿಯಲ್ಲಿ ನಡೆದು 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 ಬರ್ತಾರೆ. ಆ ದಾರಿ ಸುಲಭವಾದ ದಾರಿಯಾಗಿರಲಿಲ್ಲ. ಕಲ್ಲು ಮುಳ್ಳುಗಳಿಂದ ಕೂಡಿದಂತಹ ದಾರಿಯಾಗಿರುತ್ತೆ. ಎಷ್ಟೇ ಕಷ್ಟವಾದರೂ ಸರಿಯೇ ಇಂದು ತಮ್ಮ ಊರನ್ನು ಸೇರಬೇಕು ಎಂದು ಜೋರಾಗಿ ನಡೆಯಲು ಪ್ರಾರಂಭಿಸ್ತಾರೆ. ಆದರೆ ಅಲ್ಲಿಗೆ ಕತ್ತಲಾಗಿ ಬಿಡುತ್ತೆ. ಸುತ್ತಲೂ ನೋಡ್ತಾರೆ, ಅದು ಆಲದ ಮರಗಳಿರುವಂತಹ ಜಾಗ. ಒಬ್ಬ ವ್ಯಕ್ತಿಯೂ ಸುಳಿಯುತ್ತಿರಲಿಲ್ಲ, ಅಂತಹ ಜನನಿಬಿಡ ಜಾಗವಾಗಿರುತ್ತೆ. ಇಲ್ಲಿಯೇ ಇಂದು ತಂಗಿದ್ದು ಬೆಳಗ್ಗೆ ಎದ್ದು ಹೋದರಾಯಿತು ಅಂತ ತೀರ್ಮಾನ ಮಾಡ್ತಾರೆ. ತಾವು ಸಂತೆಯಲ್ಲಿ ತಂದಿದ್ದಂತಹ ಎತ್ತುಗಳನ್ನ ಆಲದ ಮರದ ಬಿಳಿಲುಗಳಿಗೆ ಕಟ್ಟಿ ಹಾಕ್ತಾರೆ.
ನಂತರ ಎತ್ತುಗಳಿಗೆ ಬೇಕಾದಂತಹ ಮೇವನ್ನ ಎತ್ತುಗಳ ಮುಂದೆ ಹಾಕಿ ಎತ್ತುಗಳಿಗೆ ಆಹಾರವನ್ನ ನೀಡ್ತಾರೆ. ನಂತರ ಆ ರೈತರಲ್ಲಿ ಒಬ್ಬ ಅಲ್ಲಿಯೇ ಹತ್ತಿರವಿದ್ದಂತಹ ಕೆರೆಗೆ ಹೋಗಿ ಅಡುಗೆ ಮತ್ತು ಊಟ ಮಾಡಲು ಬೇಕಾದಂತಹ ನೀರನ್ನ ತರ್ತಾನೆ. ನಂತರ ಅದರಲ್ಲಿ ಮತ್ತೊಬ್ಬ ರೈತ ಅಡುಗೆ ಮಾಡಲು ಬೇಕಾದಂತಹ ಕಟ್ಟಿಗೆಗಳನ್ನು ದೂರದಿಂದ ಆಯ್ದುಕೊಂಡು ಒಂದು ಕಟ್ಟಿಗೆಯ ಹೊರೆಯನ್ನಾಗಿ ಮಾಡಿ ತೆಗೆದುಕೊಂಡು ಬಂದು ತಾವು ನೆಲೆದಿದ್ದಂತಹ ಜಾಗಕ್ಕೆ ತಂದು ಹಾಕ್ತಾನೆ. ಮತ್ತೊಬ್ಬ ರೈತ ಅಡುಗೆ ಮಾಡಲು ಬೇಕಾದಂತಹ ಪಾತ್ರೆ ಸರಂಜಾಮುಗಳನ್ನು ಶುಭ್ರವಾದ ನೀರಿನಿಂದ ತೊಳೆದು ಅಡುಗೆ ಮಾಡಲು ಸಿದ್ಧತೆಯನ್ನ ನಡೆಸ್ತಾ ಇರ್ತಾನೆ. ಇವರೆಲ್ಲರೂ ಇಂತಹ ಕಾಯಕಗಳನ್ನ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಮತ್ತೊಬ್ಬ ಆ ರೈತರಲ್ಲಿ ವಯಸ್ಸಾಗಿರ್ತಕ್ಕಂತಹ ರೈತನೊಬ್ಬ ಅಡುಗೆ ಮಾಡಲು ಬೇಕಾದಂತಹ 3 ಕಲ್ಲುಗಳನ್ನ ಹುಡುಕಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಕತ್ತಲಿನಲ್ಲಿ ಎಲ್ಲಿ ಹುಡುಕಿದರೂ ಕಲ್ಲುಗಳು ಸಿಗೋದೇ ಇಲ್ಲ. ನಂತರ ಕೊನೆಗೆ 2 ಕಲ್ಲುಗಳು ಸಿಗ್ತವೆ. ಆ 2 ಕಲ್ಲುಗಳನ್ನ ತಾವು ಅಡುಗೆ ಮಾಡಲು ನಿಶ್ಚಯಿಸಿದ್ದ ಸ್ಥಳಕ್ಕೆ ತಂದು ಹಾಕ್ತಾನೆ. ನಂತರ ಇನ್ನು ಒಂದು ಕಲ್ಲು ಬೇಕಾಗಿರುತ್ತೆ. ಆ ಕಲ್ಲು ಸಿಗಲಿಲ್ಲವಲ್ಲ ಎಂದು ತನ್ನ ಸಹಚರರೊಂದಿಗೆ ಚರ್ಚೆಯನ್ನ ಮಾಡ್ತಿರುವಂತಹ ಸಂದರ್ಭದಲ್ಲಿ ದೂರದಲ್ಲಿ ಎಲ್ಲೋ ಒಂದು ಕಲ್ಲು ಕಾಣುತ್ತೆ. ಆ ಕಲ್ಲು ಬೇರೆ ಯಾವುದೂ ಅಲ್ಲ, ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ಉದ್ಭವ ಲಿಂಗವಾಗಿರುತ್ತೆ. ಆ ಕಲ್ಲಿನ ವಿಶೇಷತೆ ಮತ್ತು ಆ ಕಲ್ಲಿನಲ್ಲಿರುವ ದೈವತ್ವವನ್ನು ಕಾಣದೆ ಆ ಕಲ್ಲುಗಳನ್ನು ಎತ್ತಲು ಹೋಗ್ತಾರೆ. ಆದರೆ ಆ ಕಲ್ಲು ಮೇಲೇಳುವುದೇ ಇಲ್ಲ. ನಂತರ ಮೊದಲು ಹುಡುಕಿದ್ದಂತಹ 2 ಕಲ್ಲುಗಳನ್ನ ಈ ದೈವ ಕಳೆ ಇರುವಂತಹ ಕಲ್ಲಿನ ಪಕ್ಕದಲ್ಲಿಟ್ಟು ಅಡುಗೆ ಮಾಡೋಣ ಎಂದು ತೀರ್ಮಾನ ಮಾಡ್ತಾರೆ. ಹಾಗೆಯೇ ಆ 2 ಕಲ್ಲುಗಳನ್ನ ಜೋಡಿಸಿ ಮೂರನೇ ಕಲ್ಲಿನ ಜೊತೆ ಇಡ್ತಾರೆ. ನಂತರ ಅಡುಗೆಗೆ ಬೇಕಾದಂತಹ ತರಕಾರಿಗಳನ್ನ ಶುಭ್ರವಾಗಿ ತೊಳೆದು ಅಡುಗೆ ಮಾಡಲು ಸಿದ್ಧತೆಯನ್ನ ನಡೆಸ್ತಾರೆ.
ಅವರು ನಿರ್ಮಿಸಿದ ಆ ಒಲೆಗೆ ಬೆಂಕಿಯನ್ನು ಹಚ್ಚಿ ಒಲೆಯನ್ನು ಉರಿಸ್ತಾರೆ. ಅಕ್ಕಿಯನ್ನು ಹಾಕಿ ಇನ್ನು ಏನು ಅನ್ನವನ್ನು ಮಾಡಬೇಕು, ಬೇಯಿಸಬೇಕು ಅನ್ನುವಷ್ಟರಲ್ಲಿ ಜೋರಾಗಿ ಗಾಳಿ ಬೀಸುತ್ತೆ. ಒಮ್ಮೆಲೆ ಗುಡುಗು ಸಿಡಿಲು ಜೋರಾಗಿ ಆರ್ಭಟಿಸುತ್ತೆ. ಏಕೆ ಹೀಗಾಯಿತು ಎಂದು ತಿಳಿದು ಪಾತ್ರೆಗೆ ಮುಚ್ಚಿದ್ದ ಮುಚ್ಚಳಿಕೆಯನ್ನು ತೆಗಿತಾರೆ. ಅಕ್ಕಿ ಹಾಕಿದ ತಕ್ಷಣವೇ ಅನ್ನ ಬೆಂದಿರುತ್ತದೆ. ತಕ್ಷಣವೇ ಆ ಅಗ್ನಿದೇವನಿಗೆ ಕೈ ಮುಗಿದು ನಿಂತುಕೊಳ್ತಾರೆ. ಏಕೆ ಹೀಗಾಯಿತು, ನಮ್ಮಿಂದ ಏನಾದರೂ ತಪ್ಪಾಗಿದೆಯೇ, ಕ್ಷಮಿಸು ಎಂದು ಕೇಳಿಕೊಳ್ಳುತ್ತಲೇ ಆ ದೈವ ಸ್ವರೂಪಿಯಾಗಿರ್ತಕ್ಕಂತಹ ಕಲ್ಲು ಸಿಡಿಯುತ್ತದೆ. ದೈವ ಸ್ವರೂಪಿ ಕಲ್ಲು ಸಿಡಿದಾಕ್ಷಣ ಎಲ್ಲರೂ ಆಶ್ಚರ್ಯಚಕಿತರಾಗುತ್ತಾರೆ. ನಂತರ ಆಗಸದಿಂದ ಓರ್ವ ವ್ಯಕ್ತಿಯ ಧ್ವನಿ ಕೇಳಿಸುತ್ತದೆ. ನೀನು ಯಾರೆಂದು ತಕ್ಷಣವೇ ಕೇಳಿದಾಗ,
ಯಾವುದು ಗೋಚರಿಸಲ್ಪಡುವುದಿಲ್ಲವೋ, ಯಾವುದು ಅಗೋಚರ, ಅದು ನಾನು. ಯಾವುದು ಅಸ್ತಿತ್ವದಲ್ಲಿರದೆ ಸರ್ವವ್ಯಾಪಿಯಾಗಿರುವುದೋ ಅದೇ ನಾನು. ಯಾವುದು ಗೋಚರಿಸುವುದು ಅದುವೇ ಸೃಷ್ಟಿ. ಸೃಷ್ಟಿಯ ವ್ಯಾಪ್ತಿಯಲ್ಲಿಲ್ಲದಿರುವುದೇ ನಾನು. ಕೇಳಿ ಬರುವ ಸ್ವರನಾದವೇ ಶಬ್ದ. ಕಂಡು ಅರಿತು ವರ್ಣಿಸಲಾಗದ ಸ್ವರಶಬ್ದವೇ ನಾನು.
ಎಲ್ಲರಿಗೂ ಇನ್ನಷ್ಟು ಆತಂಕ, ಆಶ್ಚರ್ಯ ಸೃಷ್ಟಿಯಾಗುತ್ತದೆ. ಇದೇ ನೆನಪಿನಲ್ಲಿ ರಾತ್ರಿ ಇಡೀ ಶಿವಧ್ಯಾನವನ್ನ, ಶಿವನ ಪೂಜೆಯನ್ನ, ಶಿವ ಮಂತ್ರವನ್ನ ಹೇಳುತ್ತಾ ಇಡೀ ರಾತ್ರಿ ಕಳೆಯುತ್ತಾರೆ. ಬೆಳಗಾಗುತ್ತದೆ. ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ಗಾನ ಕೇಳುತ್ತದೆ. ಇತ್ತ ಒಬ್ಬ ರೈತ ಪ್ರತಿನಿತ್ಯದ ನಿತ್ಯ ಕರ್ಮಗಳನ್ನ ಮುಗಿಸಿ ಬರ್ತಾನೆ. ಆದರೂ ಸಹ ಇನ್ನುಳಿದ ರೈತರ ಶಿವಧ್ಯಾನ ಮುಗಿದಿರಲಿಲ್ಲ. ಇತ್ತ ಎತ್ತುಗಳ ಕಡೆ ಗಮನ ಹರಿಸ್ತಾನೆ. ಅಲ್ಲಿ ಎತ್ತುಗಳ ಕೋಡುಗಳು ಉದುರಿ ನೆಲಕ್ಕೆ ಬಿದ್ದಿರುತ್ತವೆ. ಈ ಘಟನೆಯನ್ನು ಉಳಿದ ನಾಲ್ವರು ರೈತರಿಗೆ ಹೇಳಲು ಓಡೋಡಿ ಬಂದು ಎಲ್ಲ ವಿಷಯವನ್ನು ಹೇಳ್ತಾನೆ. 5 ಜನ ರೈತರು ಕೂಡ ಆಶ್ಚರ್ಯಚಕಿತರಾಗಿ ಕುಸಿದು ಬಿದ್ದು ಅಳತೊಡಗುತ್ತಾರೆ. ನಮ್ಮಿಂದಾದ ತಪ್ಪುಗಳಾದರೂ ಏನು? ನಾವು ತಂದಂತಹ ಎತ್ತುಗಳ ಕೊಂಬುಗಳು ಉದುರಿರುವುದಾದರೂ ಏಕೆ? ಅಥವಾ ಆ ವ್ಯಾಪಾರಿ ಏನಾದರೂ ನಮಗೆ ಮೋಸ ಮಾಡಿದನೆ? ಅಥವಾ ಇಲ್ಲಿ ರಾತ್ರಿಯಿಂದ ನಡೆದಿರ್ತಕ್ಕಂತಹ ಘಟನೆಗಳು ನಮ್ಮನ್ನು ಇನ್ನಷ್ಟು ಮೂಕರನ್ನಾಗಿ ಮಾಡ್ತಾ ಇದೆ. ಎಲ್ಲ ಎತ್ತುಗಳ ಕೊಂಬುಗಳು ಉದುರಿ ಹೋಗಿವೆ. ನಾವು ಏನು ತಪ್ಪು ಮಾಡಿದ್ದೇವೆ? ಇಂತಹ ಘಟನೆಗಳು ನಡೆಯುತ್ತಿವೆಯಲ್ಲ ಎಂದು ಒಬ್ಬರಿಗೊಬ್ಬರು ಮಾತನಾಡುತ್ತಾ ಆಶ್ಚರ್ಯಚಕಿತರಾಗಿ ಎತ್ತುಗಳ ಕಡೆ ನೋಡ್ತಾರೆ. ಎತ್ತುಗಳು ಕಣ್ಣೀರಿಡುತ್ತಿರುತ್ತವೆ. ನಂತರ ಈ ಐವರು ರೈತರಿರುವ ಸ್ಥಳಕ್ಕೆ ಒಬ್ಬ ದೈವ ಸ್ವರೂಪಿಯಾಗಿರ್ತಕ್ಕಂತಹ, ದೈವ ಶಕ್ತಿಯುಳ್ಳಂತಹ 6 ವರ್ಷದ ಬಾಲಕ ಬರ್ತಾನೆ. ಆ ಬಾಲಕನನ್ನು ಎಲ್ಲ ರೈತರು ನೀನು ಯಾರೆಂದು ಕೇಳ್ತಾರೆ. ಆಗ ಬಾಲಕ ಹೇಳ್ತಾನೆ, ನಾನು ಯಾರೆಂಬುದು ನಿಮಗೆ ಬೇಕಾಗಿಲ್ಲ. ರಾತ್ರಿ ನೀವು ಆ ಕಲ್ಲನ್ನ ಇಟ್ಟು ಅಡುಗೆ ಮಾಡಿದ್ದು ನಿಮ್ಮ ಮೊದಲನೆಯ ತಪ್ಪು. ಆ ಕಲ್ಲಿನಿಂದ ಅಡುಗೆ ಮಾಡಲು ಹೊರಟಾಗ ಅಕ್ಕಿ ಅನ್ನವಾಗಿ ಬದಲಾಗಿದ್ದು ಆದರೂ ನಿಮಗೆ ಅರ್ಥವಾಗದೇ ಇರುವುದು ಎರಡನೆಯ ತಪ್ಪು. ಆ ಕಲ್ಲು ಸಿಡಿದು 2 ಚೂರಾಗಿದ್ದು ಅದನ್ನು ಕಂಡು ನೀವು ಮತ್ತು ಅಡಿಗೆ ಮಾಡಲು ಹೊರಟಿದ್ದು ಇದು ಮೂರನೆಯ ತಪ್ಪು. ಹಾಗಾಗಿ ನಿಮ್ಮ ಎತ್ತುಗಳ ಕೊಂಬುಗಳು ಉದುರಿದವೆ. ಈ ಶಿಕ್ಷೆಯನ್ನು ನೀವು ಅನುಭವಿಸಲೇಬೇಕು ಎಂದು ಆ ಬಾಲಕ ಹೇಳ್ತಾನೆ. ಆ ಬಾಲಕನ ಮಾತು ಕೇಳುತ್ತಲೇ ಎಲ್ಲ ರೈತರು ಗಾಬರಿಗೊಳ್ತಾರೆ. ಇದಕ್ಕೆ ಪರಿಹಾರವೇ ಇಲ್ಲವೇ ಎಂದು ಬೇಡಿಕೊಳ್ಳುತ್ತಾರೆ. ಇದೆ, ಪರಿಹಾರ ಇದೆ ಎಂದು ಹೇಳಿ ಆ ಬಾಲಕ ಮಾಯವಾಗ್ತಾನೆ. ನಂತರ ಆ ಕಲ್ಲಿನ ಬಳಿ ಬಂದು ರೈತರು ಆ ಕಲ್ಲಿನ ಸುತ್ತಲೂ ಇದ್ದಂತಹ ಮಣ್ಣನ್ನ ತೆಗೆದು ನೋಡ್ತಾರೆ. ಅದು ಸಾಕ್ಷಾತ್ ಶಿವಲಿಂಗವಾಗಿರುತ್ತೆ. ಆ ಶಿವಲಿಂಗವನ್ನ ಮುಟ್ಟಿ ನಮಸ್ಕಾರ ಮಾಡಿ, ನಮ್ಮಿಂದ ತಪ್ಪಾಯಿತು, ನಮ್ಮ ತಪ್ಪನ್ನು ಮನ್ನಿಸು ಗುರುವೇ, ಮನ್ನಿಸು ಶ್ರೀ ಶಂಭುಲಿಂಗೇಶ್ವರ ಗುರುವೇ ಎಂದು ಬೇಡಿಕೊಳ್ತಾರೆ.
ನಮ್ಮ ತಪ್ಪನ್ನು ಮನ್ನಿಸಿ ಗುರುವೇ, ನಾವು ಇಲ್ಲಿಂದ ಹೊರಡುವ ಮುನ್ನ ನಿನಗೆ ನೆರಳು ಮಾಡಿ ದೇವಸ್ಥಾನವನ್ನು ಕಟ್ಟಿಸುತ್ತೇವೆ, ನಮಗೆ ಹೋಗಿರುವ ಎತ್ತುಗಳ ಕೊಂಬುಗಳನ್ನು ಮರಳಿ ಕೊಡು ಎಂದು ಬೇಡುತ್ತಾರೆ. ನಂತರ ಎತ್ತುಗಳ ಕಡೆ ತಿರುಗಿ ನೋಡ್ತಾರೆ. ಎಲ್ಲ ಎತ್ತುಗಳಿಗೂ ಸಹ ಹಳೆಯ ಕೊಂಬುಗಳು ಹೋಗಿ ಹೊಸ ಕೊಂಬುಗಳು ಬಂದಿರ್ತವೆ. ಹಳೆಯ ಕೋಡು ಉದುರಿ ಹೋಗಿ ಹೊಸ ಕೋಡುಗಳು ಬೆಳೆದಿರುತ್ತವೆ. ಇದನ್ನು ಕಂಡು ಎಲ್ಲ ರೈತರು ಸಂತೋಷದಿಂದ ಕುಣಿದು ಕುಪ್ಪಳಿಸ್ತಾರೆ ಮತ್ತು ಬದಲಾಗಿ ಹೊಸ ಕೋಡುಗಳನ್ನು ಮುಟ್ಟಿ ನೋಡುತ್ತಾ ಪರೀಕ್ಷಿಸಿ ಸಂತೋಷದಿಂದ ಎತ್ತುಗಳನ್ನು ಮುಟ್ಟಿ ಸವರ್ತಾರೆ. ಇದು ಶ್ರೀ ಶಂಭುಲಿಂಗೇಶ್ವರನ ಪವಾಡ. ನಾವು ಮಾಡಿದ ತಪ್ಪನ್ನು ನಾವು ಅರಿತು ಶ್ರೀ ಶಂಭುಲಿಂಗೇಶ್ವರನಿಗೆ ದೇವಸ್ಥಾನವನ್ನು ಕಟ್ಟೋಣ ಎಂದು ಚರ್ಚೆಯನ್ನ ಮಾಡ್ತಾರೆ. ರಾತ್ರಿ ನಡೆದ ಆ ಒಂದು ಘಟನೆಯನ್ನ, ಆ ಕಲ್ಲು ಸಿಡಿದ ಘಟನೆಯನ್ನ ನೆನೆದು ನೆನೆದು ಮನದಲ್ಲೇ ನೋವನ್ನ ಪಡ್ತಾರೆ. ನಮ್ಮಿಂದಾದ ತಪ್ಪನ್ನ ಕ್ಷಮಿಸು ಶ್ರೀ ಶಂಭುಲಿಂಗೇಶ್ವರ ಎಂದು ಪುನಃ ಪುನಃ ಬೇಡ್ತಾರೆ. ನಂತರ ಶುಭ್ರವಾಗಿ ಶುಚಿಯಾಗಿ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿಯ ಆ ಒಂದು ಉದ್ಭವ ಲಿಂಗವನ್ನ ನೀರಿನಿಂದ ಶುಭ್ರಗೊಳಿಸಿ ಹಲವಾರು ಪೂಜೆ ಪುರಸ್ಕಾರಗಳನ್ನು ಮಾಡಿ, ಅರ್ಚನೆಯನ್ನ ಮಾಡಿ, ದೀಪಾರತಿಯನ್ನ ಮಾಡಿ ರುದ್ರಾಭಿಷೇಕವನ್ನ ಮಾಡ್ತಾರೆ. ನಂತರ ಅದೇ ಉದ್ಭವ ಲಿಂಗದ ಸುತ್ತಲೂ ಸಹ ಎಲ್ಲ ಜಾಗವನ್ನ ಶುಚಿಗೊಳಿಸ್ತಾರೆ. ನಂತರ ಅದೇ ಜಾಗದಲ್ಲಿ ಎಲ್ಲ ರೈತರು ಒಡಗೂಡಿ ಇನ್ನಷ್ಟು ರೈತರ ಜೊತೆಗೆ ದೇವಸ್ಥಾನವನ್ನು ಕಟ್ಟಲು ಪ್ರಾರಂಭ ಮಾಡ್ತಾರೆ. ಅದೇ ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನ. ಶ್ರೀ ಕ್ಷೇತ್ರ ಅಸಗೋಡು ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನ.
ಅಂದಿನಿಂದಲೇ ಅಲ್ಲೊಂದು ಗ್ರಾಮ ಸೃಷ್ಟಿಯಾಗುತ್ತೆ. ಆ ಗ್ರಾಮಕ್ಕೆ ಹೆಸರು ಹೊಸಕೋಡು ಎಂಬ ಹೆಸರಿಡ್ತಾರೆ. ಎತ್ತುಗಳಿಗೆ ಉದುರಿದ್ದ ಕೋಡುಗಳು ಹೋಗಿ ಹೊಸಕೋಡು ಬಂದ ಕಾರಣ ಹೊಸಕೋಡು ಎಂದು ಹೆಸರಿಡ್ತಾರೆ. ಕಾಲಾನಂತರ ಹೊಸಕೋಡು ಹೊಸಕೋಡು ಹೋಗಿ ಅಸಗೋಡು ಎಂಬ ಹೆಸರು ಬೆಳಕಿಗೆ ಬರುತ್ತದೆ. ಇದುವರೆಗೂ ನೀವು ಕೇಳಿದ ಈ ಪವಾಡ, ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿಯ ಪವಾಡ ಸತ್ಯವೋ ಸುಳ್ಳು ಎಂಬುವ ವಿಮರ್ಶೆ ಯಾರು ಮಾಡಬಾರದು. ಏಕೆಂದರೆ ಈ ಕಥೆಯನ್ನ ಸಾವಿರಾರು ವರ್ಷಗಳಿಂದ ಹಿರಿಯರು ಕಿರಿಯರಿಗೆ ಹೇಳುತ್ತಲೇ ಬಂದಿದ್ದಾರೆ. ಕಿರಿಯರು ಮತ್ತೆ ತಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಕಿರಿಯರಿಗೆ ಹೇಳುತ್ತಾ ಹೇಳುತ್ತಾ ಈ ಕತೆ ಜನರ ಬಾಯಿಯಿಂದ ಬಾಯಿಗೆ ತಲುಪಿ ಜಾನಪದ ಕಥೆಯಾಗಿ ಇದುವರೆಗೂ ಬೆಳಕಿನಲ್ಲಿದೆ. ಅಸಗೋಡು ಗ್ರಾಮದಲ್ಲಿ ಇರುವಂತಹ ಶಿಲಾಶಾಸನಗಳು ಏನು ಹೇಳುತ್ತವೆ? ಅಸಗೋಡು ಗ್ರಾಮದಲ್ಲಿ ಇದ್ದಂತಹ ವಿಶ್ವವಿದ್ಯಾನಿಲಯ ಯಾವುದು? ಅಸಗೋಡು ಗ್ರಾಮಕ್ಕೆ ಬಂದಂತಹ ಆ ಚಕ್ರವರ್ತಿ ಯಾರು? ಬಂದರೂ ಸಹ ಯಾಕೆ ಬಂದಿದ್ದ? ತಿಳಿಯೋಣ ಮುಂದಿನ ಭಾಗದಲ್ಲಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಅಸಗೋಡು ರಹಸ್ಯ ಭಾಗ 2ರಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.